ನಮ್ಮ ಈ ದೇಸಾಯಿ ಚಿತ್ರ ಸಂಪೂರ್ಣವಾದಂಥ ಒಂದು ಕೌಟುಂಬಿಕ ಅಂದರೆ ಫ್ಯಾಮ್ಲಿ ಸಬ್ಜೆಕ್ಟ್ ಹೊಂದಿರುವಂಥ ಚಿತ್ರ. ಈ ಚಿತ್ರವನ್ನು ನಮ್ಮ ನಿರ್ದೇಶಕರಾದ ನಾಗಿರೆಡ್ಡಿಯವರು ತುಂಬ ಶ್ರಮ ವಹಿಸಿ, ಹಗಲಿರುಳು ಶ್ರಮ ವಹಿಸಿ ಅದ್ಭುತವಾಗಿ ಚಿತ್ರವನ್ನು ನಿರ್ದೇಶನ ಮಾಡಿದ್ದಾರೆ. ಅದ್ರ ಜೊತೆಗೆ ಸಪೋರ್ಟಿವ್ ಆಗಿರುವಂಥವ್ರು ಅಂದ್ರೆ ನಮ್ಮ ಚಿತ್ರದ hero Praveen Kumar. Love three three ಸಿಕ್ಸ್ಟಿಯಲ್ಲಿ ಅಷ್ಟೊಂದು ಕಷ್ಟಪಟ್ಟಿರಲಿಲ್ಲ, ಆದರೆ ದೇಸಾಯಿ ಸಿನಿಮಾದಲ್ಲಿ ಸಾಕಷ್ಟು ಬೆವರಿಳಿಸಿದ್ದಾರೆ, ತುಂಬ ಶ್ರಮ ವಹಿಸಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ನಾನು ತುಂಬ thanks ಹೇಳ್ತೀನಿ. ಅದರಂತೆ ನಮ್ಮ ಚಿತ್ರದ ನಟಿ ರಾಧಿಯಾ ತುಂಬ ಒಳ್ಳೆಯ ಹುಡುಗಿ, ತುಂಬ ಚೆನ್ನಾಗಿ ಡ್ಯಾನ್ಸು ಪ್ರತಿಯೊಂದರಲ್ಲೂ ತುಂಬ ಚೆನ್ನಾಗಿ ಅಭಿನಯ ಮಾಡ್ತಾರೆ. ಒಳ್ಳೆಯ ರಾಧಿಯಾ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ನಮಗೆ, ಒಂದು ಒಳ್ಳೆಯ ಹೀರೋಯಿನ್ ಸಿಕ್ಕಿದ್ದಾರೆ ನಮ್ಮ ಸಿನಿಮಾಗೆ. ಅವ್ರಿಗೆ ಇನ್ನೂ ಮುಂದೆ ಫ್ಯೂಚರಲ್ಲಿ ಒಳ್ಳೆ ಒಳ್ಳೆ ಅವಕಾಶಗಳು ಸಿಗಲಿ. ಅದೇ ರೀತಿ ನಮ್ಮ ಚಿತ್ರತಂಡದಲ್ಲಿ ಮಧುಸೂದನ್ ಸರ್ ಬರಬೇಕಾಗಿತ್ತು, ಅವರು ಚೆನ್ನೈನಲ್ಲಿ ಚಿತ್ರೀಕರಣದಲ್ಲಿ ಬ್ಯುಸಿಯಾಗಿದ್ದಾರೆ. ಅವರು ಕೂಡ ತುಂಬ ಅದ್ಭುತ ಅಭಿನಯ ಇದೆ, ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದರಂತೆ ನಮ್ಮ ಒರಟ ಪ್ರಶಾಂತ್ ಸರ್ ಬರಬೇಕಾಗಿತ್ತು, ಅವರು ಏನೋ ಸ್ವಲ್ಪ ಹುಷಾರಿಲ್ಲ ಅಂತೇಳಿ ಕೇಳಿದ್ವಿ, ಅದಕ್ಕೆ ಅವ್ರು ಬಂದಿಲ್ಲ. ಮತ್ತು ನಮ್ಮ ಚಲುರಾಜ್ ಅವರು, ಅವರು ಸಹಿತ ಒಳ್ಳೆಯ ಅಭಿನಯ, ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆಲ್ಲ. ಅದರಂತೆ ಈ ನಮ್ಮ ಚಿತ್ರದಲ್ಲಿ ನಮ್ಮ ಸೀತಾ ಮೇಡಮ್ ಅವರು ಇದ್ದಾರೆ, ಅವರು ನಮ್ಮ ವಿಜಯಪುರದವರು. ಅದರಂತೆ ಆರತಿ ಮೇಡಮ್ ಅವರಿದ್ದಾರೆ, ಅವರು ಧಾರವಾಡದವರು. ಇನ್ನು ನಟನಾ ಪ್ರಶಾಂತ್ ಅವರು ಇದ್ದಾರೆ. ಮತ್ತು ಹಲವಾರು ನಟರು. ನಮ್ಮ ನಮ್ಮ ಈ ಚಿತ್ರದಲ್ಲಿ ಕಾಮಿಡಿ ಒಂದು ಸದಾನಂದ್ ಅವರಿದ್ದಾರೆ, ಅವರು ತುಂಬ ಅಭಿನಯ ಮಾ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬ ಕಲಾವಿದರು ನನಗೆ ಸಪೋರ್ಟ್ ಮಾಡಿದ್ದಾರೆ. ನಾನು ಯಾರನ್ನಾದರೂ ಹೆಸರು ಮರ್ತಿರ್ಬೋದು, ಆದರೆ ನನಗೆ ಎಷ್ಟು ಸಂತೋಷ ಆಗಿದೆ ಈ ಸಿನಿಮಾ ಮಾಡಲಿಕ್ಕೆ, ತುಂಬ ಖುಷಿಯಾಗಿದ್ದೀನಿ. ಪ್ರತಿಯೊಬ್ಬರು ನನಗೆ ಆರ್ಟಿಸ್ಟ್ ಸಪೋರ್ಟ್ ಮಾಡಿದ್ದಾರೆ. ಜೊತೆಗೆ ಟೆಕ್ನಿಷಿಯನ್ಸು, ನಮ್ಮ ಕ್ಯಾಮ್ರಾಮನ್ ದಾಸ್ ಸರ್ ಬರಬೇಕಾಗಿತ್ತು, ಅವರು ಚಿಕ್ಕಮಂಗ್ಳೂರಲ್ಲಿ ಶೂಟಿಂಗಲ್ಲಿದ್ದಾರೆ, ಅವರು ಬರಲಿಲ್ಲ, ಅವ್ರಿಗೂ ನಾನು ಮಿಸ್ ಮಾಡ್ಕೋತಾ ಇದ್ದೀನಿ. ನಮ್ಮ ಅವ್ರು ಬ ಇನ್ನು ಮತ್ತು ಡೈರೆಕ್ಷನ್ ಡಿಪಾರ್ಟ್ಮೆಂಟು ಪ್ರತಿಯೊಬ್ಬರೂ ತುಂಬ ತುಂಬ ಸಹಕಾರ ಮಾಡಿ ಟೋಟಲ್ಲಾಗಿ ಹೇಳಬೇಕಂದ್ರೆ ನಮ್ಮದು ದೇಸಾಯಿ ಸಿನಿಮಾ ಒಂದು ಕುಟುಂಬ, ನಮ್ಮ ಸಿನಿಮಾನೇ ಒಂದು ಕುಟುಂಬ ಆಗಿತ್ತು. ನಾನು ತುಂಬ ಹೆಮ್ಮೆಯಿಂದ ಒಳ್ಳೆಯ ಚಿತ್ರ ಮೂಡಿ ಬಂದಿದೆ. ತಾವೆಲ್ಲ ಕಲಾವಿದರು, ಟೆಕ್ನಿಷಿಯನ್ಸು ಎಲ್ಲರೂ ಸಹಕರಿಸಿದ್ದೀರಿ. ನಾನು ನಿಮಗೆ ತುಂಬ ಆಭಾರಿಯಾಗಿದ್ದೇನೆ.
ಇವತ್ತು ದೇಸಾಯಿ ಚಿತ್ರದ ಟ್ರೇಜರ್ ಬಿಡುಗಡೆಯ ಸಮಾರಂಭದಲ್ಲಿ ಈ ಸಿನಿಮಾದ ನಿರ್ಮಾಪಕರು, ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಮಾಂತೇಶ್ ಸುಳಸ್ಗುಡ್ ಅವರೇ, ಚಲನಚಿತ್ರದ ನಿರ್ದೇಶಕರಾಗಿರ್ತಕ್ಕಂಥ ನಾಗಿರೆಡ್ಡಿ ಅವರೇ, ಈ ಚಿತ್ರದ ಮುಖ್ಯ ಪಾತ್ರದಲ್ಲಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ ಪ್ರವೀಣ್ ಅವರೇ, ಈ ಚಿತ್ರದಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿರ್ತಕ್ಕಂಥ ನಟಿ ರಾಧಾ ಅವರೇ, ಚಲುವರಾಜ್ ಅವರೇ, ಮಲ್ಲಿಕಾರ್ಜುನ್ ಲೋಣಿ ಅವರೇ, ಮ್ಯಾಕ್ಸ್ ಮಲ್ಲ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಸೋದರ ಸೋದರಿಯರೇ, ಮಾಧ್ಯಮದ ಮಿತ್ರರೇ, ಇವತ್ತು ದೇಸಾಯಿ ಚಿತ್ರ ಉತ್ತರ ಕರ್ನಾಟಕದ, ಅದರಲ್ಲಿ ವಿಶೇಷವಾಗಿ ಮುಂಬೈ ಕರ್ನಾಟಕದ ಆ ಭಾಗದಲ್ಲಿರ್ತಕ್ಕಂಥ ಒಂದು ಕೌಟುಂಬಿಕ ಚಿತ್ರದ ಕೌಟುಂಬಿಕ ಒಂದು ಆಧಾರವಾಗಿಟ್ಕೊಂಡು ಈ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಸುಳಸುಗುಡ್ಡವರು ಒಂದು ಅವರಿಗೆ ಈ ಸಿನಿಮಾದ ಬಗ್ಗೆ ಒಂದು ಹವ್ಯಾಸ, ಈ ಒಂದು ರಂಗದಲ್ಲಿ ಏನಾದರೆ ಮಾಡಬೇಕು, ಒಂದು ಕಲೆಯನ್ನು ಉಳಿಸ್ಬೇಕು ಮತ್ತು ಸಿನಿಮಾ ರಂಗವನ್ನು ಇನ್ನಷ್ಟು ಬೆಳೆಸಬೇಕು, ಅದರ ಜೊತೆಗೆ ನಾನು ಆ ಕ್ಷೇತ್ರದಿಂದ ಕೆಲವೊಂದು ಮೆಟ್ಟಲುಗಳನ್ನು ಮೇಲೆ ಹತ್ತಬೇಕು ಅಂತಕ್ಕಂಥ ಒಂದು ಹವ್ಯಾಸವನ್ನು ಇಟ್ಕೊಂಡು ಈ ಸಿನಿಮಾವನ್ನು ಇವತ್ತು ಮಾಡಿದರು. ಅದರಲ್ಲಿ ವಿಶೇಷವಾಗಿ ನಿರ್ದೇಶಕರಿರ್ಬೋದು ಮತ್ತು ಪ್ರಮುಖ ಪಾತ್ರಧಾರಿಗಳಿರ್ಬೋದು, ಭಾಳ ಕಷ್ಟಪಟ್ಕೊಂಡು ನಾನು ಕೂಡ ಸಮೀಪದಿಂದ ನೋಡಿದ್ದೀನಿ. ಒಂದು ಸಿನಿಮಾ ಮಾಡೋದಂದರೆ ನಾನು ಸುಲಭ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಭಾಳ ದೊಡ್ಡ ಇದ್ರ ಹಿಂದೆ ಕಷ್ಟ ಇರುತ್ತೆ, ಕಾರ್ಪಣ್ಯ ಇರುತ್ತೆ, ಬೆವರು ಸುರಿಸ್ಬೇಕಾಗತ್ತೆ, ಅನೇಕ ಸಮಸ್ಯೆಗಳನ್ನು ಕೂಡ ಎದುರಿಸ್ತಕ್ಕಂಥದ್ದು ನಾವು ಕಂಡಿದ್ದೀವಿ. ಆದರೆ ಇಂತೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಮೆಟ್ಟಿ ನಿಂತು ಒಂದು ಚಿತ್ರವನ್ನು ಇವತ್ತು ನಿರ್ಮಾಣ ಮಾಡಿಕೊಂಡು ನಮ್ಮ ಮುಂದೆ ಇವತ್ತು ಟ್ರೇಸರ್ ಬಿಡುಗಡೆ ಮಾಡಿದ್ದಾರೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಸುಳಸ್ಗುಡ್ಡವರು ಅವರೆಲ್ಲ ಸ್ನೇಹಿತರು, ನಿರ್ದೇಶಕರು ಕೂಡಿಕೊಂಡು ಒಂದು ಕೌಟುಂಬಿಕ ಚಿತ್ರವನ್ನು ರಾಜ್ಯಕ್ಕೆ ಪರಿಚಯ ಮಾಡಿಕೊಡ್ಬೇಕು, ಅಲ್ಲಿರ್ತಕ್ಕಂಥ ಸತ್ಯ ಘಟನೆಗಳಾಗಿರ್ತಕ್ಕಂಥದ್ದನ್ನು ಜನರ ಮನಸ್ಸಿಗೆ ಒಂದು ಛಾಪನ್ನು ಮೂಡಿಸ್ಬೇಕು ಅಂತೇಳಿ ಒಂದು ದೊಡ್ಡ ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ. ಆ ಪ್ರಯತ್ನಕ್ಕೆ ಅವರಿಗೆ ಯಶಸ್ಸು ಸಿಗಲಿ. ದೇಸಾಯಿ ಚಿತ್ರ ಭಾಳ ದೊಡ್ಡ ಪ್ರಮಾಣದಲ್ಲಿ ಇದಕ್ಕೆ ಯಶಸ್ಸನ್ನು ಕಂಡು ಆ ಚುರುಚುಗುಡ್ಡವರಿರ್ಬೋದು, ಆ ಪಾತ್ರಧಾರಿಗಳಿರ್ಬೋದು, ಅವರೆಲ್ಲರಿಗೂ ಕೂಡ ಒಂದು ಶಿಖರಕ್ಕೆ ಇರಲಿಕ್ಕೆ ಅನೇಕ ಮೆಟ್ಟಿಲುಗಳು ಅವರಿಗೆ ಆಧಾರವಾಗಿ ದೊರಕಿಸಿ ಕೊಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಿಮಗೆ ಶುಭವಾಗಲಿ.
ಚಲನಚಿತ್ರದ ಟೀಸರ್ ಬಿಡುಗಡೆ ಸಮಾರಂಭದಲ್ಲಿ ಉದ್ಘಾಟನೆ ನೆರವೇರಿಸಿರುವ ಈ ರಾಜ್ಯದ ಹಿಂದಿನ ಉಪಮುಖ್ಯಮಂತ್ರಿಗಳು, ಇಂದಿನ ಅಥಣಿ ಭಾಗದ ಜನಪ್ರಿಯ ಶಾಸಕರು, ಹಿರಿಯರಾದ ಶ್ರೀಯುತ ಲಕ್ಷ್ಮಣ್ ಸವದಿ ಸಾಹೇಬ್ರೆ, ದೇಸಾಯಿ ಚಲನಚಿತ್ರದ ನಿರ್ಮಾಪಕರಾದಂಥ ಮಹಾಂತೇಶ್ ಅವರೇ, ನಿರ್ದೇಶಕರಾದಂಥ ರೆಡ್ಡಿ ಅವರೇ, ನಾಯಕ ನಟಿಯರು ಒಳಗೊಂಡಂಥ ಎಲ್ಲ ಕಲಾವಿದರೇ, ಇಲ್ಲಾಗಮಿಸಿರುವ ಎಲ್ಲ ಹಿರಿಯರೇ, ಮಾಧ್ಯಮ ಮಿತ್ರರೇ, ಮಹಾಂತೇಶ್ ರೆಡ್ಡಿಯವರು ನಾನೊಂದು ಚಲನಚಿತ್ರ ಮಾಡಬೇಕು ಅಂಥೇಳಿ ಸುಮಾರು ಒಂದು ವರ್ಷಗಳ ಹಿಂದೆ ನನ್ನೊಂದಿಗೆ ಮಾತನಾಡಿದಾಗ, ಹೊಸದಾಗಿ ಯಾರಾದರೂ ಚಲನಚಿತ್ರ ಇಂಡಸ್ಟ್ರಿಯಲ್ಲಿ ಹೋಗಬೇಕಾದ್ರೆ ಭಾಳ ವಿಚಾರ ಮಾಡಿ ಹೆಜ್ಜೆ ಇಡಬೇಕು. ಯಾಕಂದರೆ ಬಹಳಷ್ಟು ನನ್ನ ಸ್ನೇಹಿತರು ಇದರಲ್ಲಿ ಚಿತ್ರಗಳನ್ನು ಮಾಡಿ ಕೊನೆ ಹಂತದವರೆಗೂ ತಮ್ಮ ಪ್ರಯತ್ನ ಪಟ್ಟು ವಿಫಲ ಆದಂಥ ಉದಾಹರಣೆಗಳು ನನ್ನ ಮುಂದಿದ್ದಾವೆ, ನೀನು ವಿಚಾರ ಮಾಡು ಅಂತ ಹೇಳಿದೆ. ಅವರು ಒಂದು ತಿಂಗಳು ಎರಡು ತಿಂಗಳು ಬಿಟ್ಟು ಬಳಕ ಮತ್ತೆ ಹೇಳಿದ್ರು, ಇಲ್ಲರಿ ಅಣ್ಣವ್ರ ನಾವೆಲ್ಲ ಮಾಡ್ತೇವೆ, ನಿಮ್ಮ ಸಹಕಾರ ಇರಲಿ ಅಂದಾಗ ಆಯ್ತು ನೋಡೋಣ ಎಷ್ಟು ದಿನಾರೇ ಮಾಡ್ತಾರೆ ಇವರು ಅಂಥೇಳಿ ಭಾವನೆ ಇತ್ತು. ಆದರೆ ಇವತ್ತು ಆ ಚಿತ್ರ ಸಂಪೂರ್ಣ ಮುಗಿಸಿ ಒಂದು ಹಂತಕ್ಕೆ ತಂದಿದ್ದಕ್ಕೆ ಈ ತಂಡಕ್ಕೆ ನಾನು ಕೃತಜ್ಞತೆಗಳನ್ನು ಮೊಟ್ಟ ಮೊದಲಿಗೆ ಹೇಳ್ತೀನಿ. ಯಾಕಂದರೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಹೊಸದಾಗಿ ಬರೋರನ್ನ ಸ್ವೀಕರಿಸೋದು ಬಹಳ ಕಷ್ಟ. ಅದರಲ್ಲಿ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ದೈನಂದಿನ ಘಟನೆಗಳನ್ನು ಒಳಗೊಂಡಂಥ ಕೌಟುಂಬಿಕ ಚಿತ್ರ ಇದಾಗಿರೋದ್ರಿಂದ ಬಹಳಷ್ಟು ಜನರು ನೈಜ ಕಥೆಗಳನ್ನು ಒಪ್ಕೊಳ್ತಾರೆ ಇವತ್ತು ಪ್ರೇಕ್ಷಕರು. ಅಂಥ ನೈಜ ಕಥೆಯನ್ನು ಇಟ್ಕೊಂಡು ನೀವು ಮಾಡಿದ್ದೀರಿ. ಪ್ರಾಯಶಃ ನಿಮ್ಮ ಚಿತ್ರ ಬಹಳಷ್ಟು ಯಶಸ್ವಿ ಆಗ್ತದೆ ಅಂತಕ್ಕಂಥ ಅಭಿಲಾಷೆ ನನ್ನದು ಆಗಿದೆ. ಆ ನಿಟ್ಟಿನಲ್ಲಿ ನಾವು ನಿಮ್ಮೊಂದಿಗಿದ್ದು ಈ ಚಿತ್ರ ಯಶಸ್ವಿಯಾಗಿ ಇದು ಎಲ್ಲ ಹಂತವನ್ನು ಮುಟ್ಟಿದೆ. ಈಗ ಪ್ರೇಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ನಿಮಗೆ ಸಪೋರ್ಟಾಗಿ ನಿಲ್ಲಬೇಕು. ಆ ನಿಟ್ಟಿನಲ್ಲಿ ಎಲ್ಲರ ಸಹಕಾರ ಇರ್ತದೆ. ನೀವು ಮುಂದುವರಿರಿ. ಭಗವಂತ ನಿಮ್ಮೆಲ್ಲರಿಗೂ ಆ ನಿಟ್ಟಿನಲ್ಲಿ ಆಶೀರ್ವಾದ ಮಾಡಲಿ ಅಂತೇಳಿ ಆಶಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.